ಲೈಫ್ ಅದ್ರ ಜೊತೆಗೆ ಒಂದಷ್ಟು ಪ್ರೊಸೆಸ್ ಎಲ್ಲ ಏನೇನೋ ಎಕ್ಸ್ಪ್ಲೇನ್ ಮಾಡ್ತಾರೆ, <laughs> ಪೆಟ್ರೋಲ್ ಮಾಡಿ ಬನ್ನಿ ಅಂತ. Mirror, T V, A C ಎಲ್ಲ ಇತ್ತು. ರೇಟ್ ಬರುತ್ತೆ. ಸೊ ಇವಾಗ ಕೆಳ ಕ್ಯಾಂಪ್ ಹತ್ರ ಮ್ಯೂಸಿಕ್ ಎಲ್ಲ ಹಾಕಿದ್ರು, ನಾನಾಗೋದಿಲ್ಲ ಎಲ್ಲ ಮಾಡ್ಬಿಟ್ಟು ಇನ್ನು ಊಟದ ಅಲ್ಕೋ ಹಾಗೆ ರೋಟಿ ಇದೆ, ಎಗ್ ರೂಮ್ ತರ್ಟಿ ಏಯ್ಟ್ ಓ ಕ್ಲಾಕ್ಗೆ ಹಾಗೆ ಬರ್ತಾ ಪಕ್ಕೊಂಡ್ವಿ. ಬಟ್ ಬಂದಿದ್ಯಾ ಇಲ್ವಾ ನಾನು ಇಲ್ದಿರ್ಲಿರ್ಲಿಲ್ಲ. ಸೊ ಹಂಗಾಗಿ ಕಾಮರ್ಸ್ ಇರೋದು ಒಂದಿನ ಏನ್ ಮಾಡೋಡು, ಅವ್ರ ಬಾವನ್ ಕೈಯಲ್ಲಿ ಲಾಕ್ ಸೀಸ್ ಹೆಂಗು ಅವ್ರ ಬಾವ ಕ್ಲಾಸ್ ರಮ್ಯನ್ಗೆ ಇವಳು ಎಕ್ಸಿಬಿಷನ್ ಹೋಗಿದ್ದು. ಹಾಂ hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಸೆವೆನ್ ತರ್ಟಿ ಆ ಥರ ಆಗ್ತಿದೆ. ನಾನು ಹಾಗೆ ನನ್ನ ಹಸ್ಬೆಂಡ್, ರಮ್ಯಾ, ನವೀನ್, ಅಥರ್ವ ಇಷ್ಟು ಜನ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಎಲ್ಲರ ಲೈಫಲ್ಲೂ ಸ್ಟ್ರೆಸ್ ಅನ್ನೋದು ಇದ್ದಿದ್ದೆ. ಏನಕ್ಕಂದರೆ ಕಮಿಟ್ಮೆಂಟ್ಸು, ಲೈಫು, ದುಡಿಬೇಕು, ಮನೆ ಕೆಲಸ ಪೂರ್ತಿ, ಅದ್ರ ಜೊತೆಗೆ ಒಂದಷ್ಟು ಕಮಿಟ್ಮೆಂಟ್ಸ್ಗಳು ಲೈಫಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದೆಲ್ಲನೂ ಬಿಟ್ಟು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬರೋಣ ಒಂದು ಸ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಸೊ ರಮ್ಯಾ, ನವೀನ್ ಹಾಗೆ ಅಥರ್ವ, ನಾನು, ಹಸ್ಬೆಂಡ್ ಹೆಸರು ಏನೋ ಮಾ ಆಗಲೇ ಟೈಮಾಗಿ ಹೋಗಿತ್ತು ನಾವು ಹೋಗೋಷ್ಟರಲ್ಲಿ. ಸ್ವಲ್ಪ ಏನಕ್ಕಂದರೆ ಮುಂಚೆನೇ ಪ್ಲ್ಯಾನ್ ಮಾಡಿ ಹೊರಟಿದ್ರೆ ಸ್ವಲ್ಪ ಬೇಗನೆ ಹೋಗ್ತಿದ್ವೋ ಏನೋ. ಬಟ್ ಏನಾಯ್ತಂದರೆ ಸಡನ್ನಾಗಿ ಹೋಗಿ ಸಡನ್ ಪ್ಲ್ಯಾನ್ ಇದು, ಹಾಗಾಗಿ ನಾವು ಹೋಗೋಷ್ಟರಲ್ಲಿ ಟೈಮ್ ಕೂಡ ಆಗೋಗಿತ್ತು.
ಬೈಕ್ ಬೇರೆ ಇಲ್ಲಿ ಅದಲ್ಲಪ್ಪ.
ಹಾಗೆ ಫ್ರೆಂಡ್ಸ್, ರಿಸೆಪ್ಷನಿಸ್ಟ್ ಹತ್ರ ಹೋಗ್ಬಿಟ್ಟು ಅದು ಅಮೌಂಟ್ ಎಲ್ಲ ಪೇ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ವಿ. ಅವರದು ಪ್ರೋಸೆಸ್ ಎಲ್ಲ ಏನೇನೋ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಅದನ್ನೆಲ್ಲ ಕೇಳ್ಕೊಂಡು ಅಲ್ಲಿವರೆಗೂ ಅವ್ರು ಎಕ್ಸ್ಪ್ಲೇನ್ ಮಾಡೋವರೆಗೂ ಮತ್ತು ಅಮೌಂಟ್ ಎಲ್ಲ ಪೇ ಮಾಡೋವರೆಗೂ, ಹಾಗೆ ಮೆನು ಏನೇನಿರುತ್ತೆ ಮತ್ತು ಪ್ಲೇ ಗೇಮ್ಸ್ ಎಲ್ಲ ಯಾವ ಟೈಮ್ಗಿರುತ್ತೆ ಅದನ್ನೆಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅಲ್ಲಿವರೆಗೂ ಅಥರ್ವ ಸೈಕಲ್ ಹೊಡಿತಾ ಇದ್ದ. ಸೊ ಆಮೇಲೆ ಸೈಕಲ್ ಪೆಟ್ರೋಲ್ ಮಾಡೋ ಮುಂದೆ ಬರ್ತಾ ಇಲ್ವಲ್ಲ ಅಂದರೆ ಪೆಟ್ರೋಲ್ ಖಾಲಿ ಆಗಿದೆ ಅಂತ ಹೇಳ್ತಿದ್ದ <laughs> ನನಗೂ ಅವ್ರ ದೊಡ್ಡಪ್ಪನಿಗೂ. ಸೊ ಅವನಂತೂ ಚೆನ್ನಾಗಿ ಎಂಜಾಯ್ ಮಾಡ್ದ. ಹೋಗಿದ ತಕ್ಷಣವೇ ಅವ್ನು ಸೈಕಲ್ ನೋಡಿದ ತಕ್ಷಣವೇ ಇಟ್ಕೊಂಡ್ಬಿಟ್ಟ. ಹೆಂಗೆ ಆನ್ಸರ್ ಮಾಡ್ತಿದ್ದ ನೋಡಿ, ಮೂವ್ ಮಾಡು ಅಂತಂದರೆ ಪೆಟ್ರೋಲ್ ಆಗೋಗಿದೆ ಅಂತೆ ನಮಗೇನೆ <laughs> ಪೆಟ್ರೋಲ್ ಮಾಡು ಅಂತ ಅಂದರೆ. ಆಮೇಲೆ ನಾವು ಅದು ಮೆನು ಎಲ್ಲ ಏನೇನಿದೆ ನೋಡ್ತಾ ಇದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಅದಾದಮೇಲೆ ಬಿಲ್ಲೆಲ್ಲ ಪೇ ಮಾಡಿಬಿಟ್ಟು ಅವರು ನಮಗೆ ರೂಮ್ ತೋರಿಸ್ಕೊಡ್ತೀವಿ ಬನ್ನಿ ಅಂತ ಅಂದ್ಬಿಟ್ಟು ರೂಮ್ ಹತ್ರ ಎಲ್ಲ ಕರ್ಕೊಂಡೋದ್ರು. ಸೊ ನಾವು ಇಲ್ಲಿಂದ ರಿಸೆಪ್ಷನ್ನಿಂದ ಬಿಲ್ ಅಮೌಂಟ್ ಎಲ್ಲ ಪೇ ಮಾಡಿಬಿಟ್ಟು ಅದು ಒಂದು ಫೋಟೋ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ರೂಮ್ ಕಡೆ ಬಂದ್ವಿ. ಫೈನಲಿ ಇವಾಗ ರೂಮಿಗೆ ಬಂದಿದ್ವಿ. ರೂಮು ಚೆನ್ನಾಗಿದೆ. ಹಾಗೆ ಈ R G resort R G ರೆಸಾರ್ಟಲ್ಲಿ ಹೇಗಿದೆ ರೂಮೆಲ್ಲ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ವಿ. ಕಬೋರ್ಡು ಮತ್ತು mirror, T V, A C ಎಲ್ಲ ಇತ್ತು. ಸೊ ನಾವು ಅಲ್ಲೇ ಪಕ್ಕ ಮೇಲ್ಗಡೆ, ಕೆಳಗಡೆ ತೊಗೊಂಡಿರಲಿಲ್ಲ, ನಾವು ಫಸ್ಟ್ ಫ್ಲೋರಲ್ಲಿ ತೊಗೊಂಡಿದ್ದು. ನಾನು ಮಾತಾಡ್ತಿದ್ದೆ, ಅಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ರೆ ಅದೆಲ್ಲ ಕಾಪಿರೈಟ್ ಬರುತ್ತೆ, ಸೊ ಸರಿ ಕೇಳೋದಕ್ಕೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಒಂದು ಕಬೋರ್ಡ್ ಇತ್ತು. ಸೊ ಅದೆಲ್ಲ ಆದಮೇಲೆ ರೂಮಿಗೆ ಬಂದು ನಾವು ಸ್ವಲ್ಪ ಹೊತ್ತು ಫ್ರೆಶ್ ಆಗಿಬಿಟ್ಟು ಆಮೇಲೆ ಕೆಳಗಡೆ ಹೋಗೋಣ ಅಂತ ಆಗ್ತಾನೆ ಜಸ್ಟ್ ಬಂದಿದ್ವಲ್ಲ, ಫಸ್ಟು ಹೇಗಿದೆ ರೂಮ್ ಅಂತ ಅಂದ್ಕೊಂಡು ನೋಡ್ತಾ ಇದ್ವಿ. ಅದೆಲ್ಲ ಆಯಿತು. ಅದಾದಮೇಲೆ ರಮ್ಯಂಗೆ ಕಾಲ್ ಮಾಡಿ ನಾನು ನೀನು ರೆಡಿ ಆಯಿತಾ, ಹೊರಡೋಣವಾ ಏನು ಅಂತ ಅಂದ್ಬಿಟ್ಟು ಮಾತಾಡ್ಕೊಡ್ತಾ ಇದ್ವಿ. ಸೊ ಫೈನಲಿ ಆಗಿದೆ, ಬನ್ನಿ ಕೆಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಸೊ ಫೈರಿಂಗ್ ಕ್ಯಾಂಪು ಮತ್ತು ಡೈನಿಂಗ್ ಹಾಲು ಎರಡು ಒಂದೇ ಕಡೆ ಇದೆ. ಇವಾಗ ಅಲ್ಲಿಗೆ ಹೊರಟಿದ್ದೀವಿ. ಹಾಗೆ ಫ್ರೆಂಡ್ಸ್, ಎಲ್ಲರೂ ಮ್ಯೂಸಿಕ್ ಬರ್ತಾಯಿತ್ತಲ್ಲ, ಫೈರ್ ಕ್ಯಾಂಪ್ ಹತ್ರ ಮ್ಯೂಸಿಕ್ ಎಲ್ಲ ಹಾಕಿದ್ರು, ಡ್ಯಾನ್ಸ್ ಮಾಡ್ತಿದ್ರು. ನಂಗೆ ಆ್ಯಕ್ಚುಲಿ ಆ ಸಾಂಗ್ ಸಮೇತ ಹಾಕ್ಬೇಕಂತ ಇಷ್ಟ, ಬಟ್ ಏನು ಮಾಡೋದು, ಕಾಪಿ ರೈಟ್ ಬಂದ್ಬಿಡುತ್ತೆ. ಸೊ ಮಾನಿಟೈಸೇಷನ್ ಆನ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇವಾಗ ಸಾಂಗ್ ಹಾಕ್ತಾ ಇಲ್ಲ, ಬರೀ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬಟ್ ಸಾಂಗ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು ಅಂತಲೇ ಹೇಳ್ಬೋದು. ನಾನು ರಮ್ಯಾ ಇಬ್ಬರು ಆ್ಯಕ್ಚುಲಿ ಒಂದೇ ಥರ ಬ್ಲ್ಯಾಕ್ ಹಾಕಿದ್ವಿ, ಬಟ್ ಅವಳದು ಶಾರ್ಟ್ ಇದೆ, ನಂದು ಲಾಂಗ್ ಇದೆ. ಡ್ರೆಸ್ ಇಬ್ಬರದು ಬ್ಲ್ಯಾಕೇ ಇತ್ತು. ಅವ್ರು ಬಂದು ಹಸ್ಬೆಂಡ್ ಬಂದು ಟೀ ಶರ್ಟ್ ಆಗಿ ಶಾರ್ಟ್ಸ್ ಹಾಕಿದ್ದು. ಫುಲ್ಲು ಜೋಶಲ್ಲಿದ್ವಿ ಎಲ್ಲ, ಡ್ಯಾನ್ಸ್ ಸಾಂಗ್ಗಳಂತೂ ಚೆನ್ನ ಚೆನ್ನಾಗಿರೋದೆಲ್ಲ ಹಾಕ್ತಾಯಿದ್ರು. ಅದಾದಮೇಲೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಇನ್ನು ಊಟದ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಇದು ಬಂದು ನಾಟಿ ಕೋಳಿದು ಪೆಪ್ಪರ್ ಡ್ರೈ ಅದು. ಸೊ ಅದಾದಮೇಲೆ ಈಗ ಊಟದ ಕೌಂಟರ್ ಕಡೆಗೆ ಹೋಗ್ತಾಯಿದ್ವಿ. ಸೊ ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿತ್ತು. ಈವ್ನಿಂಗ್ ಫುಡ್ ನನಗೆ ಎಸ್ಪೆಷಲಿ ಇಷ್ಟ ಆಯಿತು. ಚಿಕನ್ ಡ್ರೈ ಇತ್ತು, ಚಿಕನ್ ಡ್ರೈ ಜೊತೆಗೆ ಹಾಗೆ ಗ್ರೇವಿ, ಹಾಗೆ ರೋಟಿ ಇದೆ, ಎಗ್ ರೈಸು, ವೆಜ್ಜು ತಿನ್ನೋರಿಗೆ ವೆಜ್ ಕೂಡ ಆಯಿತು, ದಾಲ್ ಇತ್ತು ಮತ್ತು ಫ್ರೈಡ್ ರೈಸ್ ಇತ್ತು. ತುಂಬಾ ಚೆನ್ನಾಗಿತ್ತು ವೆರೈಟಿ. ನನಗೆ ನೈಟ್ ಊಟ ಸಖತ್ ಇಷ್ಟ ಆಯಿತು. ಸೊ ಇವಾಗ ಊಟ ಮಾಡ್ತಾಯಿದ್ವಿ ಎಲ್ರೂ. ಹಾಗೆ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ಒಂಥರ ಮೈಂಡ್ ಫ್ರೆಶ್ ಅಂತ ಅನ್ಸ, ಅಂದರೆ ಎಲ್ಲ ಜಂಜಾಟಗಳು ಬಿಟ್ಬಿಟ್ಟು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡಿ, ಊಟ ಎಲ್ಲ ಆದಮೇಲೆ ಮತ್ತೆ ಅಗೇನ್ ನಾವು ರೂಮ್ ಮತ್ತು ರೂಮ್ ಕಡೆ ಹೋಗ್ತಾಯಿದ್ವಿ. ರೂಮ್ ಕಡೆ ಫ್ರೆಂಡ್ಸ್, ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಎದ್ದು ಇವಾಗ ಕಾಫಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಆಲ್ರೆಡಿ ರಮ್ಯಾ ಮತ್ತು ನವೀನ್ ಹೊರಟಿದ್ದಾರೆ. ನಾವು ಸ್ವಲ್ಪ ಹೊರಡೋದು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಎಲ್ಲ ಏನಂತ ಹೇಳಿದ್ರೆ ಟಯರ್ಡ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ನಿದ್ದೆ ಜಾಸ್ತಿ ಮಾಡಿಬಿಟ್ಟಿದ್ವಿ. ಹಾಗಾಗಿ ಅಂದರೆ ಅಲ್ಲಿ ಸ್ವಲ್ಪ ಲೇಟ್ ಅಂತ ಹೇಳಿದೆ ಮಾರ್ನಿಂಗು. ಸೊ ಆಮೇಲೆ ಹೋದ್ರಾಯ್ತು ನಿಧಾನಕ್ಕೆ ಅಂತ ಅಂದ್ಬಿಟ್ಟು ಇವಾಗ ನಾನು ಹಸ್ಬೆಂಡ್ ಹೊರಡ್ತಾ ಇದ್ವಿ, ಅವರು ರೆಡಿ ಆಗ್ತಾಯಿದ್ರು. ಸೊ ಫೈನಲ್ ರಮ್ಯಾ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ ಕೆಳಗೆ. ಒಂಥರ ಎನ್ವೈರ್ಮೆಂಟ್ ಚೆನ್ನಾಗಿದೆ. ಬೆಳಕಣ ಎಷ್ಟು ಕೂಲ್ ಆಗಿದೆ ವೆದರ್. ರೀ, ಅದು ಸ್ಕ್ರೀನ್ ಇದಾಕ್ಬಿಡಿ ಮೇಲೆ. ಇಲ್ಲಿ ನೋಡಿ.
ನಾವು ಆ್ಯಕ್ಚುಲಿ ಫ್ರೆಂಡ್ಸ್ ಮೇಲ್ಗಡೆ ಇದ್ವಿ. ಸೊ ಮೇಲ್ಗಡೆ ರೂಮಲ್ಲಿರೋದು. ಆಮೇಲೆ ಏನಾಗ್ತಿತ್ತು ಅಂದರೆ ರಾತ್ರಿ ಕಾಯಿ ಅನಿಸುತ್ತೆ ಮಧ್ಯೆ ಮಧ್ಯೆ ಬೀಳ್ತಾ ಇತ್ತು, ಸೌಂಡ್ ಕೇಳಿಸ್ತಾ ಇತ್ತು. ಅಂದರೆ ಕೆಳಗಡೆ ಬೀಳುತ್ತಲ್ವ ಸೌಂಡು, ತೆಂಗಿನಕಾಯಿ ಏನಾದರೂ ಬಿದ್ದರೆ ಅವಾಗ ಗೊತ್ತಾಗ್ತಾ ಇತ್ತು, ಓ ತೆಂಗಿನಕಾಯಿ ಬೀಳ್ತಾ ಇದೆ ಅಂತ. ನೋಡಿ ವೆದರ್ ಅಂತೂ ಎಷ್ಟು ಕೂಲ್ ಆಗಿದೆ ಅಂದರೆ ಸಖತ್ ಕೂಲ್ ಆಗಿದೆ. ಒಂಥರ ಫ್ರೆಶ್ ಅನ್ನೋದು ಒಂಥರ ಫ್ರೆಶ್ ಫೀಲ್ ಆಗ್ತಾ ಇದೆ ಕೂಲಾಗಿರೋದಕ್ಕೂ ಅದಕ್ಕೂ. ಇವಾಗ ಕೆಳಗಡೆ ಹೋಗ್ತಿದೀವಿ. ಬಂದ್ರಾ? ಇದು ಅಡಿಕೆ ಅಲ್ವಾ? ಇಲ್ಲೇ ಐತಲ್ಲ ಅಡಿಕೆ, ಕೈಗೆ ಸಿಗ್ತೈತೆ.
ಏನಿದಲ್ಲಿ ಅವ್ರಿಗೆ ಸುಮ್ಮ ಕೂತಾರೆ.
ಗೊತ್ತಿಲ್ಲ, ಬಟ್ ಇವರೇ ಫಸ್ಟ್.
ಟೀ ಇಲ್ಲ, ಬಿಸಿಲಿಲ್ಲ, ಸುಮ್ಮ ಕೂತ್ಕೊಳ್ತಾರ.
ನೋಡಿ ಗೈಸ್, ಫಸ್ಟ್ ಬಂದಿದ್ದಾರೆ ಇನ್ನ ಕ್ಲೀನ್ ಆಗೋದಕ್ಕಿಂತ ಮುಂಚೆ ಇವರು.
ಬಾಯಲ್ಲಿ ಕಡೆಗೆ.
ಹಾಗೆ ಫ್ರೆಂಡ್ಸ್, ಟೀ ಮತ್ತು ಕಾಫಿ ಇತ್ತು. ಟೀ ತುಂಬಾ ಚೆನ್ನಾಗಿತ್ತು, ಕಾಫಿ ಕೂಡ ತುಂಬ ಚೆನ್ನಾಗಿತ್ತು. ಮಾರ್ನಿಂಗ್ ಒಂದು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕ್ಗೆ ಕಾಫಿ ಟೀ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ ರಮ್ಯಾ ಅವ್ರು ಆಲ್ರೆಡಿ ಬಂದು ಕೂತಿದ್ರು. ನಾನು ಅವ್ರಿಗೆ ತಮಾಷೆ ಮಾಡ್ತಾಯಿದ್ದೆ, ಯಾರೂ ಇಲ್ಲ ನೀವೇ ಫಸ್ಟ್ ಬಂದಿದ್ದೀರಲ್ಲ, ಇನ್ನೂ ಕ್ಲೀನ್ ಮಾಡ್ತಾಯಿದ್ದಾರೆ, ಆಗಲೇ ಬಂದಿದ್ದಾರಲ್ಲ ಅಂತ ಹೇಳಿ. ಸೊ ಕರೆಕ್ಟಾಗಿ ನಾವು ಹೋಗಿದ್ದ ಟೈಮ್ಗೆ ಕಾಫಿ ಮತ್ತು ಟೀ ಎರಡೂ ರೆಡಿ ಇತ್ತು. ಅದಾದಮೇಲೆ ಕಾಫಿ ಟೀ ಕುಡಿದ್ಬಿಟ್ಟು ಹಾಗೆ ಬರ್ತಾ ಪಕ್ಕದಲ್ಲಿ ಜೋಕಾಲಿ ಇತ್ತು. ನಾವು ನಮ್ಮ ಚೈಲ್ಡ್ಹುಡ್ನ ನೆನಪಿಸ್ಕೊಳ್ತಾ ಇದ್ವಿ. ನಾನು ರಮ್ಯಾ ಚಿಕ್ಕವ್ರಿರ್ಬೇಕಾದ್ರೆ ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಬರ್ತಾಯಿತ್ತು, ಆ ಪಾರ್ಕ್ಗೆ ಹೋಗ್ತಾಯಿದ್ವಿ. ಫುಲ್ ಸ್ಕೂಲ್ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಆಮೇಲೆ ಮನೆಗೆ ಹೋಗ್ತಾಯಿದ್ವಿ. ಅಷ್ಟು ಇಷ್ಟ ನಮಗೆ, ಅದೇ ನೆನಪಾಗ್ತಿತ್ತು ನಮಗೆ ಚೈಲ್ಡ್ಹುಡ್ ಡೇಸ್. ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ ಇಬ್ಬರು ಜೋಕಾಲಿ ಆಡಬೇಕಾದ್ರೆ. ಹಾಗೆ ಮಾರ್ನಿಂಗ್ ಟಿಫನ್ ರೆಡಿ ಇತ್ತು. ಸೊ ಟಿಫನ್ ಮಾಡಿಕೊಂಡೆ ಒಟ್ಟಿಗೆ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಟಿಫನ್ ಮಾಡ್ಕೊಳ್ತಾ ಇದ್ವಿ. ಟಿಫನ್ ಬಂದು ಇಡ್ಲಿ, ವಡ, ಸಾಂಬಾರು, ಹಾಗೆ ಚಟ್ನಿ, ಜೊತೆಗೆ ಕಲ್ಲಂಗಡಿ ಹಣ್ಣಿತ್ತು, ಫ್ರೂಟ್ಸ್ ಬಂದು. ಅದಷ್ಟೇ ಅಲ್ಲದೆ ಪೊಂಗಲ್, ಚಟ್ನಿ, ಉಪ್ಪಿಟ್ಟು, ಕೇಸರಿ ಬಾತ್ ಕೂಡ ಇತ್ತು. ಸೊ ನಾವು ಯಾವ್ದು ಬೇಕಾದರೂ ತಿನ್ಬೋದಿತ್ತು. ಜೊತೆಗೆ ಎಗ್ ಕೂಡ ಇತ್ತು. ಟಿಫನ್ ಕೂಡ ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ಟಿಫನ್ ತುಂಬ ಟೇಸ್ಟಿಯಾಗಿತ್ತು. ಸೊ ಇವಾಗ ಟಿಫನ್ ಹಾಕ್ಸ್ಕೊಳ್ತಾ ಇದ್ವಿ. ಟಿಫನ್ ಮಾಡಿಬಿಟ್ಟು ಆಮೇಲೆ ನಾವು ರೂಮ್ಗೆ ಹೋಗಿ ಫ್ರೆಶ್ ಆಗೋಣ ಅಂತ ಅಂದ್ಕೊಂಡ್ವಿ ಅಂದ್ಕೊಂಡ್ವಿ ಬಟ್ ಟಿಫನ್ ಮುಗಿಸ್ಬಿಟ್ಟು ಫಸ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬಿಟ್ಟು ಆಮೇಲೆ ರೂಮಿಗೆ ಹೋಗೋಣ ಅಂತ. ನೋಡಿದ್ರಲ್ಲ, ಟಿಫನ್ ಅಂತೂ ತುಂಬ ಸಖತ್ತಾಗಿತ್ತು, ಎಮ್ಮೆ ಆಗಿತ್ತು ಟೇಸ್ಟ್ ಅಂತೂ. ಸೊ ಟಿಫನ್ ಮಾಡ್ತಾನೆ ನಾವು ಮಾಡ್ಕೊಂಡಿದ್ದ ತಕ್ಷಣವೇ ಬಂದಿದ್ದು ಸ್ವಿಮ್ಮಿಂಗ್ ಪೂಲ್ ಹತ್ರ ರಮ್ಯಾ ಮತ್ತು ನವೀನ್ ಅವರು ಪೂಲಲ್ಲಿ ಇಳ್ದಿದ್ದಾರೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಪೂಲಲ್ಲಿ ಇಳ್ದಿದ್ದಾರೆ. ಅದ್ರ ಜೊತೆಗೆ ಏನು ವಿಶೇಷ ಅಂತ ಅಂದರೆ ಅಥರ್ವ ಅಥರ್ವ ಅಂತೂ ಮಸ್ತ್ ಎಂಜಾಯ್ ಮಾಡ್ತಾಯಿದ್ರು. ನಾನಂತೂ ನೀರಲ್ಲಿ ಇಳಿಲಿಲ್ಲ. ನೀವು ಇಳೀರಪ್ಪ, ನಿಮಗೆಲ್ಲ ನಾನು ಫೋಟೋಸ್ ತಗೊಡ್ತೀನಿ ಅಂತ ಹೇಳಿ ಅವ್ರಿಗೆ ಫೋಟೋಸ್ ಕೇಳ್ತಾ ಇದ್ರಲ್ಲ, ಸೊ ಫೋಟೋಸ್ ತಗೊಡ್ತಾ ಇದ್ದೆ. ರಮ್ಯಂಗೆ ರೇಗಿಸ್ತಾ ಇದ್ದೆ. ಗೈಸ್, ನನ್ನ ತಂಗಿಗೆ ನೀರಲ್ಲಿ ಏನು ಸ್ವಿಮ್ ಮಾಡೋಕ್ಕೆ ಬರಲ್ಲ ನನ್ನ ತಂಗಿಗೆ, ಬಟ್ ಸ್ವಿಮ್ಮಿಂಗ್ ಪೂಲಲ್ಲಿ ಇಳ್ದಿದ್ದಾಳೆ ಅಂತ ಅವಳು ಕಾಲು ಎಳಿತಾ ಇದ್ದೆ. ಸೊ ಇಲ್ಲ ಕಣೆ, ನಂಗೆ ಫೋಟೋ ತೆಗಿ, ನಂಗೆ ಫೋಟೋ ತೆಗೆಸ್ಕೊಳಕ್ಕೆ ಬಂದಿದ್ದೀನಿ ಅಂತ ತಮಾಷೆ ಮಾಡ್ತಾ ಇದ್ಲು ಅವಳು. ಅಥರ್ವ ಅಂತೂ ಫುಲ್ ಹಾಫ್ ಡೇವರೆಗೂ ಆಟ ಆಡಿದ, ಅಷ್ಟೂ ಇಷ್ಟ ಆಗ್ಬಿಟ್ಟಿದೆ ಅವನಿಗಂತೂ. ಬರೋದಕ್ಕೆ ಮನಸ್ಸಿಲ್ಲ, ಮನೆಗೆ ಹೋಗೋಣ ಸಾಕು ಅಂದರೆ ಸಾಕು, ಇಲ್ಲ ಬೇಡ ಅಂತ. ಆಮೇಲೆ ಇವ್ರದ್ದು ನೋಡಿ ಫೋಟೋ ತೆಗೆಸ್ಕೊಂಡು ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದಾಳೆ, ಸ ಚೆನ್ನಾಗಿದೆಯಾ ಏನು ಅಂತ ಹೇಳಿ. ಇನ್ನು ನನ್ನ ಹಸ್ಬೆಂಡ್ ಕೇಳಬೇಕಾ, ಫುಲ್ ಜೋಶಲ್ಲಿದ್ದರು ಅವ್ರ ಜೋಶಲ್ಲಿದ್ದು ನೋಡಿ. ನಾನು ಇಳ್ದಿರ್ಲಿಲ್ವಾ ವರ್ಷ ಪೂರ್ತಿ ಪಾಪ ತುಂಬ ಡ್ರೈವಿಂಗ್ ಕೆಲಸದ ಸ್ಟ್ರೆಸ್ಸಲ್ಲಿ, ಇವತ್ತಂತೂ ಫುಲ್ ಫ್ರೀ ಆಗಿದ್ರು ಅವರು. ನಂಗೆ ತಮಾಷೆ ಮಾಡಿಕೊಂಡು ನೀರಲ್ಲಿ ಜಂಪ್ ಮಾಡಿದ್ದು. ನಾನು ಗ್ರೇಗಿಸ್ತಾ ಇದ್ರು ಎಲ್ಲರೂ, ನೀನು ಬಂದಿಲ್ಲ ನನಗೆ ಹೊಟ್ಟೆ ಉರಿಸ್ತಾ ಇದ್ದೀನಿ ಅಂತ. ನಾ ಏನು ಹೊಟ್ಟೆ ಉರಿಸ್ತಿದ್ದಿಲ್ಲ, ನಂಗೆ ಬೇಕು ಅಂದರೆ ನಾನು ಇಳಿಬೋದು, ನಾನೇನು ಇಳಿಯಲ್ಲ, ಅದೆಲ್ಲ ಸೀನಿಲ್ಲ ಅಂತ ನಾನು ಅವರಿಗೆ ಕಾಲು ಎಳಿತಾ ಇದ್ದೆ. ಅದಾದಮೇಲೆ ರೂಮ್ಗೆ ಹೋಗಿ ಎಲ್ಲ ಫ್ರೆಶ್ ಆಗಿದ್ದಾಯಿತು. ಈ ನಮ್ಮ ಯಜಮಾನ್ರಿಗೂ ಗೂಳಿ ಮೇಲೆ ಆಟ ಆಡಬೇಕು ಅಂತ ಏನು ಅನ್ಕೊಬಿಟ್ಟವ್ರೆ ಅವರು, ಮನುಷ್ಯರು ಕಂಟ್ರೋಲ್ ಮಾಡ್ಬೋದು ಅಂತ ಅನ್ಕೊಬಿಟ್ಟವ್ರೆ, ಅದು ಮಿಷನ್ ಕಂಟ್ರೋಲ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಅವ್ರು ನನಗೆ ಈ ಫಸ್ಟು ಅವ್ರಿಗೆ ಬೆಳಿಗ್ಗೆಯಿಂದನೂ ಇತ್ತು ನಾನು ಅದನ್ನು ಆಡಬೇಕು ಆಡಬೇಕು ಅಂತ. ಬಟ್ ಹತ್ತಿದ ತಕ್ಷಣ ಫುಲ್ ಅವರು ಮಂಕೆ ಆಗ್ಬಿಟ್ರು ಅಂತ ಹೇಳ್ಬೋದು, ಸುಸ್ತಾಗೋಯ್ತು ಅವರಿಗೆ. ಆಮೇಲೆ ಈ ಏನು ಹಾಗೇ ಇಲ್ಲ ಅನ್ನೋ ಥರ ಅಷ್ಟು ದೂರ ಬಂದ್ಬಿಟ್ಟು, ಸೌಮ್ಯ ಕುತ್ಕೊಳ್ಳೋಣ ಕಡೆ ಒಂದು ಸ್ವಲ್ಪ ಹೊತ್ತು ಆಗ್ತಾ ಇಲ್ಲ ಅಂದ್ಬಿಟ್ಟು ಡೈನಿಂಗ್ ಹಾಲಲ್ಲಿ ಕೂತಿದ್ವಿ. ನಾನು ಅವರು ಕಾಲು ಎಳೀತಾ ಇದ್ದೆ. ಏನಪ್ಪ ನೀನು ಬೆಳಿಗ್ಗೆಯಿಂದ ನಾನು ಆ ಗೂಳಿ ಮೇಲೆ ಕುತ್ಕೋಬೇಕು, ಆಡಬೇಕು ಆಡಬೇಕಂತ ಇದ್ದಲ್ಲಪ್ಪ, ಯಾಕಪ್ಪ ಮಂಕ ಆಗೋದೆ ಅಂತ. ಆಮೇಲೆ ಸ್ವಲ್ಪ ಸುಧಾರಿಸ್ಕೊಂಡ್ರು, ಸುಮಾರು ಹೊತ್ತು ಕೂತಿದ್ದು. ಆಮೇಲೆ ಸ್ವಲ್ಪ ಸುಧಾರಿಸ್ಕೊಂಡು ರಮ್ಯಾ ಅವರೆಲ್ಲ ಅಷ್ಟರಲ್ಲಿ ಬಂದರು, ಜ್ಯೂಸ್ ಕೂಡ ಕುಡಿದ್ವಿ, ಸ್ವಲ್ಪ ಸಮಾಧಾನ ಆಗಲಿ ಅಂತ.
ಹಾಗೆ ಫ್ರೆಂಡ್ಸ್, ನಂಗಂತೂ ಶೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವರು ರೂಮಿಂದ ರೆಡಿಯಾಗಿ ಫ್ಯಾಮಿಲಿ ಈಚೆ ಬರೋದೇ ಇಷ್ಟೊತ್ತಾಯ್ತು. ಇವರು ನಾವು ಆಲ್ರೆಡಿ ಬಂದು ಇವರು ಆ ಗೂಳಿ ಮೇಲೆಲ್ಲ ಕುತ್ಕೊಂಡು ಆಡಿದ್ದಾಯ್ತು. ಅದಾದ್ಮೇಲೆ ಫುಲ್ ಸುಸ್ತಾಗ್ಬಿಟ್ಟಿದ್ರು. ಕುತ್ಕೊಂಡು ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಬಿಟ್ಟು ಇಷ್ಟೊತ್ತು ಅವ್ರು ಬರೋವರೆಗೂ ರೆಸ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಿ ಅವ್ರು ಕೆಳಗಡೆ ಬಂದರು. ಬಂದ ತಕ್ಷಣ ಅವರನ್ನು ಕರೆದ್ವಿ, ಕುಡಿ ಬಾ ಜ್ಯೂಸ್ ಚೆನ್ನಾಗಿದೆ ಅಂತ.
ಜ್ಯೂಸ್
ಏನಕ್ಕಂದ್ರೆ ಅಷ್ಟು ಶೆಕೆ ಆಗ್ತಾಯಿತ್ತು. ಚೆನ್ನಾಗಿತ್ತಲ್ ಬಂದ್ರು ಜ್ಯೂಸು ರೀ?
ಜ್ಯೂಸ್ ಸೂಪರ್ ಆಗಿತ್ತು.
ಇಷ್ಟ ಆಯ್ತು ನಂಗಂತೂ, ಸಖತ್ ಇಷ್ಟ ಆಯ್ತು.
ನಾನು ಸ್ವಲ್ಪನೇ ಸ್ವಲ್ಪ ಕುಡಿದಿದ್ದು, ನಾನು ಬೇಡ ಅಂತ ನಮ್ಮ ಮನೆಯವ್ರು ಬೈತಾರೆ.
ಅಯ್ಯಯ್ಯೋ, ಏನು ನಾನು ಬೈತೀನಿ ನಿಮಗೆ.
ಇಷ್ಟೇ ಸುಮ್ಮನೆ ಟೇಸ್ಟ್.
ಬಂದ್ ಮಂದಿ ನೋಡ್ರಿ.
ಹ್ಮ್ ಏನ್ ಚೆನ್ನಾಗೈತೆ ಇದು ಗ್ರೇಪ್ ಜ್ಯೂಸಾ?
ಹ್ಮ್
ಚೆನ್ನಾಗಿದೆ ಅಲ್ವಾ?
ಇಷ್ಟ ಆಯ್ತಾ ನಿಂಗೆ?
ಏ ನಂಗೆ ಇಷ್ಟ ಆಯ್ತು.
ಹೋಗ್ರಪ್ಪ.
ಲೇ ಬಾವ ಏನ್ ಮಾಡಿದ್ರು ಗೊತ್ತಾ, ಗೂಳಿ ಮೇಲೆ ಕುತ್ಕೋಬೇಕು ಕುತ್ಕೋಬೇಕು, ಅದೇನು ಆ ಮನುಷ್ಯರು ಕಂಟ್ರೋಲಲ್ಲಿ ಇರ್ತದ, ಮಿಷಿನ್ ಕಂಟ್ರೋಲಲ್ಲಿ. ನಾನ್ ಭೂಪ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅನ್ಬಿಟ್ಟು ದೊಡ್ಡದಾಗಿ ಕುತ್ಕೊಂಡ್ರು.
ಹ್ಮ್
ಒಂದೆರಡ್ ನಿಮಿಷನೂ ಆಟ ಆಡಕ್ಕಾಗಿಲ್ಲ, ಸಾಕಡಪ್ಪ ಸ್ಟಾಪ್ ಮಾಡು ಅನ್ಕೊಂಡು.
ಸ್ಟಾಪ್ ಮಾಡು. ಬೀಳ್ಲಿಲ್ವೋ?
ಬೀಳ್ಲಿಲ್ಲ. ಅಲ್ಲಿ ತನಕ ಎಲ್ಲಿ ಆಡಕ್ಕಾಗುತ್ತಾನೆ, ಅಷ್ಟಕ್ಕೆ ಸುಸ್ತಾಗ್ಬಿಟ್ಟು ಇಷ್ಟೋ ತನಕ ನೀವು ಬರೋವರೆಗೂ ಅಲ್ಲಿ ರೆಸ್ಟ್ ಮಾಡ್ತಿದ್ದು.
ಬಂದ್ಬಿಡ್ತಾನೆ ಆಗ್ಲೇ ಸುಸ್ತಾದಂಗೆ.
ಫುಲ್ ಅದೇ ಅದು ಮಿಷಿನ್ ಹಾಗೆಲ್ಲ ಚೆನ್ನಾಗಿ ತಿರ್ಗಿಸ, ಅದು ಕಂಟ್ರೋಲ್ ಅದು ಎಷ್ಟು ಸ್ಪೀಡ್ ಬೇಕು ಅಷ್ಟು ಹೋಗ್ತಾ ಇರುತ್ತೆ.
ಹ್ಮ್
ಏನ್ ನಾವು ಕಂಟ್ರೋಲ್ ಮಾಡೋದು ಅದು. ಇವರು ಅಲ್ಲಿಂದ ಹಠ ಮಾಡಿ ಕರ್ಕೊಂಡ್ಬಂದ್ರು ನಂಗೆ.
ಹ್ಮ್
ರೂಮಲ್ಲೇ ರೆಸ್ಟ್ ಮಾಡ್ತಿದ್ದೆ ನಾನು ಇನ್ನೊಂದ್ ಸ್ವಲ್ಪ ಹೊತ್ತು. ಬಾರೆ ಬಾರೆ ನಾನು ಅದಾಡ್ಬೇಕು ಬಾ ಬಾ ಅಂದ್ಬಿಟ್ಟು ಜೋಶಲ್ಲಿ ಬಂದಿದ್ ನೋಡ್ಬೇಕು.
ನೋಡ್ಬೇಕಿತ್ತು ಕಡೆ ಅವ್ರನ್ನ.
ಒಂದ್ಸಲ ಕುತ್ಕೊಳ್ರಿ.
ಯಾವ ಕಾರಣಕ್ಕೂ
ಏ ಪ್ಲೀಸ್, ಅದೇನು ಅಷ್ಟೊಂದು ಜೋಶಲ್ಲಿ ಇದ್ರಲ್ಲ, ಇಲ್ಲಿ ನೋಡಿ ಇಲ್ಲಿ ತಿರ್ಗಿ.
ಆಗುತ್ತೆ ದಿನ ಅಂತ ಆಗಲ್ಲ. ಪ್ಲೀಸ್ ಪ್ಲೀಸ್ ಪ್ಲೀಸ್.
ಏ ಏನ್ ಅಲ್ಲಿಂದ ಜೋಶಲ್ಲಿ ಕರ್ಕೊ ಬಂದ್ರಲ್ಲ.
ಆ ಥರ ತೋರ್ಸೋಣ, ನನಗಂತೂ ಬೇಡ.
ಅಥರ್ವ ಗೋಳಿ ಮೇಲೆ ಕುತ್ಕೋತಿಯಾ? ಇಷ್ಟನಾ?
ಏಳು ವರ್ಷ ಆಯ್ತಾ ನೀವು ಮದುವಾಗಿ ನೀನು?
ಎಷ್ಟು ವರ್ಷ ಐತೆ ರಮ್ಯಾ ಮದ್ವೆ ಆಗಿ?
ಆರು ವರ್ಷ ಮೂರು ತಿಂಗಳೇನೋ ನಾಲ್ಕು.
ಏ ಇರು, ಆಡೋಣ ಹೋಗೋಣ ಇರು.
ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ನಾಲ್ಕು
ಎಷ್ಟು ವರ್ಷ ಐತೆ ಮದ್ವೆ ಆಗಿ?
ಆರು ವರ್ಷ ನಾಲ್ಕು
ನಾಲ್ಕು ತಿಂಗಳು.
ಆರು ವರ್ಷ ನಾಲ್ಕು ತಿಂಗಳಾಗಿದೆ ಫ್ರೆಂಡ್ಸ್. ಆಲ್ರೆಡಿ ನಮ್ ರಮ್ಯಾ ನಾನು ಇನ್ನೂ ಇದಾಗ್ತೇನೆ.
ಅದಕ್ಕಿಂತ ಮುಂಚೆ ಒಂದ್ ಎರಡು ವರ್ಷ ಪರಿಚಯ, ಅಲ್ಲಿಗೆ ಆರು ಒಂದು ವರ್ಷ,
ಎರಡು ವರ್ಷನಾ? ಯಪ್ಪ ಕೂದ್ಲು
ಎಷ್ಟು ಅಂದ್ರೆ
ಏಳು ವರ್ಷ, ಏಳುವರೆ ವರ್ಷ.
ಅದು
ಇವಳು ಯಾಮರ್ಸ ನಮ್ಗೆ ಹೇಳಿಲ್ಲ. ಇವಳು ಲವ್ ಸ್ಟೋರಿ ಬಗ್ಗೆ ನಮ್ಗೆ ಫುಲ್ ಯಾಮರ್ಸಿರೋದು. ಒಂದಿನ ಏನ್ ಮಾಡೋಡು, ಅವ್ರ ಬಾವನ್ ಕೈಯಲ್ಲಿ ಲಾಕ್ ಸೀಸ್ ಹೆಂಗೆ ರಮ್ಯ ಲಾಕ್ ಆಗಿದ್ದು, ಇದು ಬೇಕಾಗಿರೋದು ವಿಚಾರ.
ಸೀಸ್. ಅದೇನೋ ನಾನೇ ಅಲ್ವಾ ಬಾಬಾ ಹೇಳ್ಕೊಡಕ್ ಬಂದಿದ್ ನಿಮ್ಗೆ. ಫೇಸ್ಬುಕ್ ಫೇಸ್ಬುಕ್ ಬಗ್ಗೆನೇ ಹೇಳ್ಕೊಡೋದಿಕ್ ಬಂದ್ಬಿಟ್ಟು ಅವ್ರ ಕೈಲಿ ನನ್ ಫೋನ್ ಕೊಟ್ಬಿಟ್ಟೆ ಅನ್ಸುತ್ತೆ.
ನಿಮ್ ಮನೆಯವ್ರು ಅವ್ರ ಮನೆ ವಿಡಿಯೋದ ವ್ಲಾಗ್ ಮಾಡಿದ್ರಲ್ಲ ಹೋಮ್ ಟೂರ್ದ, ಎಲ್ಲಾನು ವಿಡಿಯೋ ಮಾಡ್ಕೊತಾ ಇರೋದು ಸಿಕ್ಬಿಡ್ತು.
ನೀನು ನಿಮ್ಮನೆ ಹೋಮ್ ಟೂರ್ ಕಳ್ಸಿದ್ದಲ್ಲ. ಹ್ಮ್
ಈ ತಕ್ಷಣ ತಗೋ ರಮ್ಯನ್ನ ಫುಲ್ ರಿವಿಲ್ಲು.
ಅವಾಗ ಇವಳು ಬೇರೆ ಇಲ್ಲಿಲ್ಲ.
ಮನೆ ನಾನ್ ಬೇರೆ ಧಾರವಾಡಕ್ಕೆ ಕೋಚಿಂಗ್ ಅಂತ ಹೋಗಿದ್ದೆ ಅವಾಗ ಫುಲ್ ರಿವಿಲ್ ಆಗ್ಬಿಡ್ತು. ಮನೇಲೆಲ್ಲ ಇನ್ ಶುರು ಅವ್ರ ಬಾವ ಕ್ಲಾಸ್ ರಮ್ಯನ್ಗೆ.
ಯಪ್ಪ ವಿಲನ್, ದೊಡ್ಡ ವಿಲನ್ ಆಗ ಬಾಬಾ.
ನಾನ್ ಧಾರವಾಡಲ್ಲಿ ಇದ್ದೀನಿ. ಇವಾಗ ನೋಡಿ ಇಬ್ರು ಸೇರ್ಕೊಂಡು ಇಷ್ಟ್ರ ಮಟ್ಟಿಗೆ ಅವ್ರೆ. ಆ ಒಂದ್ ಕಾಲ ಹೆಂಗಿತ್ತಂದ್ರೆ ಯಪ್ಪ, ಅದನ್ನೆಲ್ಲ ಕಾಮ್ ಮಾಡಕ್ ನಾನ್ ಬೇರೆ ಇರ್ಲಿಲ್ಲ.
ಏ ಬಿಸ್ಲೋಟಾಗುತ್ತೆ ಕಣ್ರೋ, ನನ್ ಹೇರ್ ಡ್ರೈ. ನಾನು
ನೋಡ್ ನಿಂದು ಲವ್ ಸ್ಟೋರಿ ಇಂಟ್ರೆಸ್ಟ್ ಆಗಿ ಹೇಳ್ತಾ ಇದ್ದೆ, ಏನ್ ಕತೆ ಆಯ್ತು ಅಂತ ಮಧ್ಯದಲ್ಲಿ ನಿಂದು.
ಗೊತ್ತಲ್ಲ ಅವ್ರಿಗೆಲ್ಲ, ಈಗ ನಾನ್ ವೀವರ್ಸ್ಗೆಲ್ಲ ಹೇಳಿರ್ತೀನಲ್ಲ ಮುಂಚೆನೆ.
ನಾನ್ ಬೇರೆ ಫ್ರೆಂಡ್ಸ್ ಕೂಲ್ ಮಾಡಕ್ಕೆ ನಾನ್ ಇದ್ರೆ ಸ್ವಲ್ಪ ಕೂಲ್ ಆಗಿ ಇರ್ತಾ ಇದ್ರು. ಅವ್ರಿಗೆ ಏನಂದ್ರೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ಹಂಗೆ ಹಿಂಗೆ ಅಂತ ಅವ್ರನ್ನ ಕನ್ವಿನ್ಸ್ ಮಾಡ್ಬಿಡ್ತಾ ಇದ್ದೆ. ಆ ಸಮಯದಲ್ಲಿ ನಾನು ಇರ್ಲಿಲ್ವಲ್ಲ, ಅದ್ ಸ್ವಲ್ಪ ಕಾಂಪ್ಲಿಕೇಟ್.
ನೀನೆಲ್ಲಿ ಹೋಗಿದ್ದೆ?
ಧಾರವಾಡಲ್ಲಿದ್ದೆ ನಾನು, ಕೋಚಿಂಗ್
ಏನಕ್ಕೆ
ಏನಕ್ ಹೋಗಿದ್ದೆ?
ಇವ್ರನ್ನೂ
ಏನಕ್ಕೆ ಹೋಗಿದೆ?
ಕೆ ಎಸ್ ಕೋಚಿಂಗ್ ಹೋಗಿದ್ದೆ.
ಒಂದ್ಸಲ ನಮ್ಮಿಬ್ರು ಲವ್ ಸ್ಟೋರಿ ಕರ್ಕೋಗಿದ್ದು ಫಸ್ಟ್.
ಅದು ಆಕ್ಚುಲಿ ಇನ್ನೊಂದು ಗೊತ್ತಾದ್ಮೇಲೆ ಫ್ರೆಂಡ್ಸ್ ಇವ್ರದ್ದು ಏನಾಯ್ತಂದ್ರೆ, ಇವ್ರದ್ದೆಲ್ಲ ವಿಚಾರ ನನ್ನ ನನ್ನನ್ನ ಏನ್ ಮಾಡಿದ್ಲು ಇವಳು, ಕನ್ವಿನ್ಸ್ ಮಾಡಿದ್ಲು.
ಸಪೋರ್ಟ್ ಸಪೋರ್ಟ್ ಸಿಸ್ಟಮ್.
ನಾನ್ ಕನ್ವಿನ್ಸ್ ಆದೆ ಕನ್ವಿನ್ಸ್ ಆದೆ ಇವ್ರು ಗೊತ್ತಿಲ್ದೆ ಇವ್ರ ಜೊತೆ ಕೆ ಆರ್ ಎಸ್ ಹೋಗಿದ್ದೆ.
ಆದ್ರೆ ಅದು ಅದು ನಮ್ ಭಾವಂಗ್ ಗೊತ್ತಿರ್ಲಿಲ್ಲ. ಕಳ್ಳಿ ಕಳ್ಳಿ.
ಇದು ಆಮೇಲೆ ಏನೋ ಫಿಶ್ ಕೊಡ್ಸಿದ್ರು,
ಬಿರಿಯಾನಿ.
ನನಗೆ ಗೊತ್ತಿಲ್ಲ ಕೆ ಆರ್ ಎಸ್ ಹೋಗಿ ಬಂದಿದ್ಯಾ?
ಹ್ಮ್ ಬಿರಿಯಾನಿ ಕೊಡ್ಸಿದ್ರು ರೀ.
ನೋಡಿ, ಈಗ್ಲೂ ಗೊತ್ತಿರ್ಲಿಲ್ಲ.
ನಿಮ್ಗೆ ಹೇಳೇ ಇಲ್ವಾ ನಾನು ಹೋಗಿದ್ದೆ ಅಂತ?
ಇಷ್ಟು ದಿವಸ ಆದ್ರೂ ಗೊತ್ತಿಲ್ಲ ಅಂದ್ರೆ ಲೆಕ್ಕ. ನೀನು ಮೀಡಿಯೇಟರ್ ಕೆಲ್ ಇವಳು ಮೀಡಿಯೇಟರ್ ಕೆಲಸ ಮಾಡೋಳು ನೋಡು.
ಮರ್ತ್ ಬಿಟ್ಟಿದ್ದೀನಿ ಸೀರಿಯಸ್ ಆಗಿ. ಏ ಅದೆಲ್ಲ ಆಲ್ಮೋಸ್ಟ್ ಎಲ್ಲ ಓಕೆ ಆಗೋ ಲೆವೆಲ್ ಬರ್ತಾ ಇತ್ತು ರೀ ಅವಾಗ ಇದು ನಡ್ದಿರೋದು.
ಹಾ, ಹಂಗಾರೆ ನೀನು ನಿಮ್ಮ ಅಮ್ಮ ನೀವೆಲ್ಲ ಪೂರ್ತಿ ಅಂಧಾರಾಗ ಹೋಗಿದ್ದೀರಿ ಅಲ್ಲ ಅಲ್ಲವ?
ಇಲ್ಲ ಇಲ್ಲ ಇಲ್ಲ, ನಾನ್ ಆಕ್ಚುಲಿ ಆಮೇಲೆ
ನಮ್ಮಮ್ಮ ನಮ್ಮಮ್ಮಂಗ್ ಅಲ್ಲೆಲ್ಲ ಹೊರ್ಗಡೆ ಹೋಗಿದ್ದೆಲ್ಲ ಗೊತ್ತಿಲ್ಲ.
ಚಿಂಟುದು ಜೀವಿತಂತೂ ಲಾಕ್ ಮಾಡಿಸ್ಬಿಟ್ಟವನೆ. ಮಮ್ಮಿ ಇದು ಅಪ್ಪ ಎಕ್ಸಿಬಿಷನ್ಗೆ ಹೋದ್ರು, ಚಿಕ್ಕಪ್ಪ ಮತ್ತೆ ಇದು ರಮ್ಯಕ್ಕ ಮತ್ತೆ ಅವ್ರ ಜೊತೆ ಚಿಂಟು.
ಅವ್ರ ಜೊತೆ ಚಿಕ್ಕಪ್ಪ ಅಂತಿರ್ಲಿಲ್ಲ.
ಚಿಕ್ಕಪ್ಪ ಅಂತಿರ್ಲಿಲ್ಲ ಅವಾಗ, ಇನ್ನೂ ಮದ್ವೆ ಆಗಿರ್ಲಿಲ್ವಲ್ಲ ಇವ್ರದ್ದು.
ಕಳ್ಳ ಕಳ್ಳ.
ಅವ್ರ ಜೊತೆ ಇವಳು ಎಕ್ಸಿಬಿಷನ್ಗೆ ಹೋಗಿದ್ದು.
ಏನ್ ಹತ್ರಕ್ಕೆ ಬರ್ತೀನಿ.
ಆಕ್ಚುಲಿ ಫ್ರೆಂಡ್ಸ್ ಏನಂದ್ರೆ ಚಿಂಟು ಮತ್ತೆ ಇವ್ರ ಜೊತೆ ಎಕ್ಸಿಬಿಷನ್ ಹೊರ್ಟೋಗ್ಬಿಟ್ಟಿದ್ದಾಳೆ. ಜೀವಿತ್ ಹೇಳಿರೋದು ಏನಂತ, ಅವ್ರ ಜೊತೆ ರಮ್ಯಕ್ಕನ್ ಜೊತೆ ಎಕ್ಸಿಬಿಷನ್ಗೆ ಹೋಗಿದ್ಲು ಚಿಂಟು ಅಂತ.
ಚಿಂಟು ಮತ್ತೆ ಪೃಥ್ವಿ ಪೃಥ್ವಿನ
ಇವ್ರು ನನಗ್ ಬೈಯಕ್ ಬಂದ್ಬಿಟ್ಟು ಅವ್ರೆ ಕಳ್ಸಿದ್ಯಾ ಅಂತ. ನಾನು ಒಂದೇ ಸಲಿಗೆ ಹೋಗ್ಬಿಟ್ಟು ರೂಮ್ ಮಕ್ಳಬಿಟ್ಟೆ ಕಣೆ, ನಿಮ್ ಬಾವ ಬೈತಾರೆ ಇನ್ನು ನೀನು ಸಪೋರ್ಟ್ ಮಾಡ್ತಾ ಇದೀಯ.
ಹ್ಮ್.
ಹಂಗ್ ವಿಲನ್ ಆಗಿದ್ದವ್ರು ಆಮೇಲೆ ಎಲ್ಲ ಮದ್ವೆ ಮಾಡಕ್ ಕನ್ವಿನ್ಸ್ ಮಾಡಿದ್ಲು.
ನೀನೇ ಹೋಗಿ ಕೆ ಆರ್ ಎಸ್ ನೋಡ್ಕೊ ಬಂದಿದ್ದಿ, ಇನ್ನೇನ್ ಲೆಕ್ಕ ತಗೋ.
ಆಮೇಲೆ ಆಗಿದ್ದದೆಲ್ಲ ಇದಿಷ್ಟ ಆಯ್ತು. ಫೈನಲಿ ಎಲ್ಲಾರು ಒಪ್ಕೊಂಡು ಮದ್ವೆ ಮಾಡ್ಬಿಟ್ಟು ಈಗ ಆರೂವರೆ ವರ್ಷ ಹೆಂಗ್ ಕಳಿತೀವಾಗ ನೋಡಿ, ಜೊತೆಲಿ ಹೆಂಗಿದೀವಿ. ಎಲ್ಲಾರ್ ಲೈಫಲ್ಲೂ ಹಿಂಗೆ ಏನೋ ನಡೆದಿರುತ್ತೆ, ಬಟ್ ಇವಾಗ ಅದನ್ನ ನೆನೆಸ್ಕೊಂಡ್ರೆ ನಮ್ಗೆ ನಗು ಬರುತ್ತೆ ಅಲ್ವಾ, ಹಿಂಗೆಲ್ಲ ಆಯ್ತು ಅಂತ. ದೊಡ್ಡಪ್ಪ, ನಾನ್ ಎಷ್ಟೊಂದ್ ಮಾತಾಡ್ದೆ, ಏನು ಮಾತಾಡ್ಲಿಲ್ವಲ್ಲ ನೀವು?
ಏ, ನೀನೇ ತಾನೇ.
ಎಷ್ಟೊಂದ್ ಮಾತಾಡ್ದೆ, ನೀನ್ ಏನು ಮಾತಾಡಿಲ್ಲ.
ಸಾಹೇಬ್ ಇಲ್ಲಿ ಬಂದಿನೇನು ಲೇ?
ಅಲ್ಲ, ನಮ್ ಲವ್ ಸ್ಟೋರಿ ಬಗ್ಗೆ ಹೇಳ್ತಾರದೇ ನೀನು. ಬಾವನ್ ಜೊತೆ ಬಾವಂಗ್ ಎಷ್ಟೋ ವಿಚಾರಗಳನ್ನ ಮುಚ್ಚಿಟ್ಟು ಇವಾಗ ಅದನ್ನ ರಿವೀಲ್ ಮಾಡ್ತಿದ್ದೆ.
ಒಂದೇ ವಿಚಾರ ಕಣಿ ಲೇ, ಜನ ಏನ್ ಅನ್ಕೊಳ್ಳೋದಿಲ್ಲ ಇವ್ರು ಎಷ್ಟೊಂದ್ ಒಂದೇ ವಿಚಾರ ಕೆ ಆರ್ ಎಸ್.
ಹ್ಮ್ ಅವ್ಳು ನಮ್ ಜೊತೆ ಫಸ್ಟ್ ಇವಳನ್ನ ಇವ್ ಫಸ್ಟ್ ಇವಳನ್ನ ಬುಟ್ಟಿಗೆ ಹಾಕೊಂಡ್ರೆ ನೆಕ್ಸ್ಟ್ ಅವಳು ನಮ್ಮ ಬಾವನ ಹಾಕ್ತಾಳೆ ಹಾಕಿಸ್ತಾಳೆ ಅಂತ ಗೊತ್ತು. ಹಂಗಾಗಿ ಇವಳನ್ನ ಕನ್ವಿನ್ಸ್ ಮಾಡ್ಕೊಂಡು, ಇವಳು ಒಂಥರ ಅದ್ರಲ್ಲೂ ಭಯ ಫುಲ್ಲು ಅವಳಿಗೆ.
ಈಗ ಇವರು
ಎದ್ರುಕೊಂಡು ಎದ್ರುಕೊಂಡು ಅದ್ರಲ್ಲೂ ಇವಳಿಗೆ ಬಕೆಟ್ ಹಿಡಿಬೇಕು, ನಾನು ಕರ್ಕೊಂಡು ಹೋಗ್ಬೇಕಲ್ಲ, ನಾನ್ ಮೀಟ್ ಮಾಡ್ಬೇಕಲ್ಲ, ಒಂದ್ ಧೈರ್ಯ ಜೊತೆಲಿದ್ರೆ ಅಂತ ಅನ್ಕೊಂಡು.
ಈಗ ನ
ಎಂತ ಹುಳಿಯ ಪಳಗಿಸ್ಬಿಟ್ರೆ ನೀವು, ಏನೇನ್ ಐ ಲೆಕ್ಕ ನೀನು. ಹಾ.
ಇದು ಕೇಳ್ತೀನಿ ಹೇಳಿಮ್ಮ, ಇದು ಈಗ ನಿಮ್ಗೆ ಏನಿತ್ತು ಅವಾಗ ಮದ್ವೆ ಆಗ್ಬೇಕಾದ್ರೆ ನಮ್ಮ ಮೇಲೆ ಒಪಿನಿಯನ್ ಎಲ್ಲ, ಇವ್ರೆಲ್ಲ ಇತ್ತು ಹೆಂಗ್ ಆಡ್ತವ್ರಪ್ಪ, ಹೆಂಗಪ್ಪ ಮದ್ವೆಗ್ ಹೋಗೋದಂತ ಇತ್ತು, ಅಥವಾ ಎಲ್ಲಾರ ಮನೇಲೂ ಸ್ವಲ್ಪ ಕಾ ಇರುತ್ತೆ, ಬೇಜಾರ್ ಇರುತ್ತೆ, ಈಗ ಸಾಕಿರ್ತಾರೆ ಏನೋ ಒಂದ್ ತಕ್ಷಣ ಎಲ್ಲರಿಗೂ ಬೇಜಾರಾಗುತ್ತೆ ಅಷ್ಟೇ ಅಲ್ವಾ ಆಮೇಲೆ.
ಎಲ್ಲ ಕಾಮನ್ ಅದು. ಲವ್ ಅಂದಮೇಲೆ ಕಾಂಪ್ಲಿಕೇಟೆಡ್ ಆಗೋದು ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಏನು ಪವ್ವ ಲವ್ ಮಾಡಿದ್ಯಾ, ಮದುವೆ ಮಾಡ್ತೀವಿ ಅಂತಾರೆ ಎಲ್ಲರೂ.
ಇದು ಮಾಡಿದಾರೆ, ಅದಕ್ಕೆ ಆ ಕ್ಷಣಕ್ಕೆ ಎಲ್ಲರಿಗೂ ಒಂಥರ ಬೇಜಾರಿರುತ್ತೆ, ಆಮೇಲೆ ಏನಿಲ್ಲ. ಇಷ್ಟೆಲ್ಲ ಆಯ್ತು. ಅಲ್ಲಿಂದ ಇಲ್ಲಿವರೆಗೆ ಇವ್ರ ಜರ್ನಿ ಬಂಟು ಬರೋವರ್ಗುನು.
ಬಂಟು ಬರೋರಿರಲ್ಲ ಈಗ.
ಇಲ್ಲಿ ನೋಡಿ,
ಆರ್ಚಿ ರೆಸಾರ್ಟ್.
ಕಟ್. ನಮ್ಮ ಅಥರ್ವನ್ಗಂತೂ ಅವನ್ನ ಇವಾಗ ನಾನ್ ಹೊರ್ಗಡೆ ಆಟ ಆಡ್ಸಕ್ ಕರ್ಕೊಂಡು ಹೋಗ್ಬೇಕು. ಸಾಕಾಯ್ತು, ಕಟ್ ಮಾಡು. ಕಟ್ ಮಾಡ್ಲಾ?
ಇನ್ನೇನ್ದು ಇಲ್ಲ ಆಟ ಇನ್ನೇನಿದೆ? ಇವೇನು ಆಟ ಇರೋದಲ್ವಾ ನವಿ?
ಆಯ್ತು, ಆಟ ಆಡಕ್ ಹೋಗೋಣ.
ಹಾ, ಅಷ್ಟೇ ಏನು ವಿಡಿಯೋ.
ಹಾಗೆ ಫ್ರೆಂಡ್ಸ್, ಈ ಜಂಪ್ ಮಾಡಬೇಕು ಅಂತ ಇದ್ದ ಅಥರ್ವ, ಇದ್ರಲ್ಲಿ ಆಟ ಆಡಬೇಕು ಅಂತ ಫೈನಲಿ ಅವನ್ನ ಇಲ್ಲಿ ಕರ್ಕೊಂಡು ಬಂದ್ವಿ. ಇನ್ನೇನೋ ಊಟದ ಸಮಯ ಆಗ್ಬಿಡುತ್ತೆ, ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೊರಡ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಜಂಪ್ ಮಾಡಾದಮೇಲೆ ನಾವು ಊಟದ ಹಾಲ್ಗೆ ಹೋದ್ವಿ, ಡೈನಿಂಗ್ ಹಾಲ್ಗೆ. ಸೊ ಅಲ್ಲಿ ಊಟ ರೆಡಿ ಇತ್ತು. ಫೈನಲಿ ಚಿಕನ್ ಬಿರಿಯಾನಿ, ರೋಟಿ, ಹಾಗೆ ಸಾಂಬಾರು, ಹಾಗೆ ಗ್ರೇವಿ, ಪಾಯಸ ಇಷ್ಟು ರೆಡಿ ಇತ್ತು. ಸೊ ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ಲೈಟಾಗಿ ಮೊಸರನ್ನ ಎಲ್ಲ ತಿಂದ್ಬಿಟ್ಟು ಸುಮಾರು ಹೊತ್ತು, ಅಂದರೆ ತಕ್ಷಣ ಹೊರಡಲಿಲ್ಲ. ಊಟ ಎಲ್ಲ ಆದಮೇಲೆ ನಾವು ಸುಮಾರು ಹೊತ್ತು ಅಲ್ಲೇ ಇದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ನಾವು ಹೊರಡೋ ಟೈಮ್ಗೆ ಕರೆಕ್ಟಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ನೋಡಿ, ಬರ್ತಾ ಇದೆ ಮಳೆ. ಈಗ ಚೆಕ್ಔಟ್ ಆಗಬೇಕು. ಸೊ ಕೀ ಎಲ್ಲ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಈಗ ಚೆಕ್ಔಟ್ ಆಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.